ಎಲ್ಲರಿಗೂ ಪ್ರೀತಿಯ ಸ್ವಾಗತ ಅಂತ ಸ್ವಾಗತ ಮಾಡ್ತಾ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಶಾಪಿಂಗ್ ಹೋಗಿದ್ವಲ್ವ, ಬಟ್ ಅದನ್ನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಇಬ್ಬರು ಮಕ್ಳನ್ನ ಕರ್ಕೊಂಡು ಹೋಗ್ತಾ ಇರ್ತೀವಿ ಬೈಕಲ್ಲಿ, ಮತ್ತು ನಾನು ಫೋನ್ ಹಿಡ್ಕೊಂಡು ಅದೇನೇನೋ ಆಗ್ಬಿಟ್ರೆ ಅಂತಂದು ಭಯ ಬಿದ್ದುಬಿಟ್ಟು ಆ ಮಾಡೋಕ್ಕೆ ಹೋಗಲಿಲ್ಲ ನಾನು. ಹೊರಗಡೆ ಹೋಗೋದು ಹೋದಾಗ ಮಾಡಿಲ್ಲ ಮಾಡಿಲ್ಲ ಯಾಕಂತಂದ್ರೆ ಇಬ್ಬರು ಮಕ್ಳು ಇರ್ತಾರೆ, ಸುಮ್ಮನೆ ಯಾಕೆ ಸೇಫ್ಟಿ ನೋಡಿಕೊಂಡು ನಾನು ಮಾಡಿಲ್ಲ. ಬಟ್ ಸ್ವಲ್ಪ ದೊಡ್ಡವಳಾಗಲಿ ಅವಳು, ಆವಾಗ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಶಾಪಿಂಗ್ ಹೋಗಿದ್ವಿ. ಶಾಪಿಂಗಲ್ಲಿ ಎಷ್ಟು ಜೊತೆ ಬಟ್ಟೆ ತೊಗೊಂಡು ಬಂದಿದ್ವಿ ಅಂತ ನೋಡೋಣ. ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದ್ವು ಅಲ್ಲಿ ಮಾತ್ರ, ಬ್ರ್ಯಾಂಡೆಡ್ ಡ್ರೆಸ್ ಅಂತಲೇ ಹೇಳ್ಬೋದು. ಇವಾಗ ನೋಡೋಣ ಬನ್ನಿ ಏನೇನು ತೊಗೊಂಡು ಬಂದಿದ್ವಿ ಅಂತಂದು. ನನ್ನ ಮಗಳಿಗೆ ಮತ್ತು ಸಣ್ಣ ಮಗಳಿಗೆ ಅಷ್ಟೇ ಶಾಪಿಂಗ್ ಮಾಡಿರೋದು, ನಮಗೇನು ಮಾಡಿ ಮಾಡಿಲ್ಲ. ತೋರ್ಸಮ್ಮ, ಇದು ಉಟ್ಕೊಂಡಿದ್ದಾಳೆ ನೋಡ್ರಿ. ಫಸ್ಟು ತೋರ್ಸಿ, ಎದ್ದಾಳಮ್ಮ ಎದ್ದಾಳ. ಫಸ್ಟ್ ಫ್ರಾಕ್ ನೋಡ್ರಿ, ಎಷ್ಟು ಸಖತ್ತಾಗಿದೆ ಅಂದರೆ ಅಷ್ಟು ಸಖತ್ತಾಗಿದೆ, ಸೂಪರ್ ಆಗಿದೆ ಇದು ಮಾತ್ರ. ಬ್ರ್ಯಾಂಡ್ ಮ್ಯಾಕ್ಸ್ ಬ್ರ್ಯಾಂಡ್ ನೋಡ್ರಿ, ಇದು ಸಖತ್ತಾಗಿದೆ. ಇದು ಟೂ ಹಂಡ್ರೆಡ್ ರುಪೀಸ್ ನೋಡ್ರಿ, ಇದು ಸೂಪರ್ ಆಗಿದೆ. ಹ್ಞೂ ಇನ್ನೊಂದು ಫ್ರಾಕ್ ತೋರ್ಸಮ್ಮ, ಇಲ್ಲಿದೆ ಅಲ್ಲ, ಇದನ್ನ ತೋರ್ಸು.
ಇದು
ಹಾಂ, ಇದು ಒಂದು ಫ್ರಾಕ್ ನೋಡ್ರಿ, ಕರೆಕ್ಟಾಗಿ ಇಡ್ಕಮ್ಮ. ಹ್ಞೂ ಇಡ್ಕ, ಹಾಂ ಇಡ್ಕ.
ಮಮ್ಮಿ
ಇದೊಂದು ಫ್ರಾಕು ತುಂಬ ಚೆನ್ನಾಗಿದೆ, ಪಿಂಕ್ ಕಲರು, ತುಂಬ ಇಷ್ಟಪಟ್ಟು ತೊಗೊಂಡ್ವಿ ಇದನ್ನು.
ಮಮ್ಮಿ
ಇದು ಎಷ್ಟು, ಇದನ್ನು ಟೂ ಹಂಡ್ರೆಡ್ ರುಪೀಸ ಏನು ನೋಡೋಣ ರೀ. ಒನ್
ಮಮ್ಮಿ ಮಮ್ಮಿ
ಇಲ್ಲ ರೀ, ಹಂಡ್ರೆಡ್ ರುಪೀಸ್ ಇದು. ತುಂಬ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಮ್ಯಾಕ್ಸ್ ಬ್ರ್ಯಾಂಡ್ ಅಂತ ಇದೆ, ನೈಂಟಿ ನೈನ್ ರುಪೀಸು.
ಇದು ನೋಡು,
ಇದು ಹೋಲ್ಸೇಲ್ ಗಾರ್ಮೆಂಟ್ ಆಗಿರೋದ್ರಿಂದ ತುಂಬ ಕಮ್ಮಿ ಪ್ರೈಸಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಟೀ ಶರ್ಟ್ ತೋರ್ಸೋಣ,
ಇದು ಇದು ನಾ ಚೇಂಜ್ ಕೊಡ್ತೇನೆ.
ಟೀ ಶರ್ಟ್ ತೋರ್ಸು.
ಇದು
ಹಾಂ, ಇದು ನಮ್ಮ ಸಣ್ಣ ತಡಿ, ನೀನು ತೋರಿಸ್ಬಿಡು ಫಸ್ಟ್.
ನಾನು
ಇದು ಈಕಿಗೆ ಇನ್ನೂ ಒಂದು ಟೀ ಶರ್ಟ್
ತೋರ್ತೀನಿ. ಇದು
ಸಖತ್ತಾಗಿದೆ ಅಲ್ವಾ? ಇದು ಬ್ಯಾಕ್ ಹಿಡ್ಕಮ್ಮ, ಹಿಂಗೆ ಹಿಡ್ಕ.
ಇದು
ಹ್ಞೂ ಮಿಯಾವ್ ಅಂತ ಐತಲ್ಲ ಅದು, ಎಷ್ಟು ಸಖತ್ತಾಗಿದೆ ನೋಡ್ರಿ. ವಾ, ಫ್ಲವರ್ ಎಷ್ಟು ಚೆನ್ನಾಗಿದೆ. ಇದು ಒಂದು ಚೆನ್ನಾಗಿದೆ. ಸರಿ,
ಮಮ್ಮಿ ಮಮ್ಮಿ ತಡಿ, ತೋರಿಸ್ತೀನಿ ತಡಿ, ನಾನು ತಡಿ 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 ಗಿಡ
ಹಾಂ ಸಾಕು ಸಾಕು, ಸರಿ ತೋರಿಸ್ತೀನಿ ಸರಿ. ಇದೊಂದು ಸ್ಪೈಡರ್ ಮ್ಯಾನ್ ಅಂತ ತೊಗೊಂಡು ಬಂದಿದ್ದು ಸಣ್ಣ ಮಗಳಿಗೆ ನೋಡ್ರಿ. ಸಖತ್ತಾಗಿದೆ ಅಂದರೆ ಸಖತ್ತಾಗಿದೆ. ಸುಮ್ಮನೆ ಇಷ್ಟ ಆಯಿತು ತೊಗೊಂಡು ಬಂದ್ವಿ ಸ್ಪೈಡರ್ ಮ್ಯಾನ್ದು ಟೀ ಶರ್ಟ್.
ಇದು
ಇಲ್ಲ ಹಾಕಮ್ಮ, ಇರು
ನೋಡಮ್ ತಡಿ, ನಾನು ಹಾಕ್ತೀನಿ
ತಡಿ ತಡಿ ತಡಿ, ಇದೊಂದು ಹ್ಞೂ ಇದು ಒಂದು ಇದು ಎಷ್ಟು ಕ್ಯೂಟ್ ಆಗೈತೆ ಅಂದ್ರೆ ಅಷ್ಟು ಕ್ಯೂಟ್ ಆಗೈತಿ ಶರ್ಟ್.
ನಾನು
ಸಣ್ಣ ಮಕ್ಳಿಗೆ ಇಂಥವು ಹಾಕ್ಬೇಕಾದ್ರೆ ತುಂಬ ಇಷ್ಟ ಆಗುತ್ತಲ್ವ?
ಇದು ಬೋನಸ್
ನಿಮ್ಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ನನಗೆ. ಯಾವ್ದು ಇಷ್ಟ ಆಯ್ತು ಅನ್ನೋದು ತಿಳಿಸಿ. ಇದು ಮಾತ್ರ ಅಲ್ಟಿಮೇಟ್ ಆಗಿದೆ. ಬಟ್ ಇವಳಿಗೆ ಒಂದು ತಿಂಗಳು ಬರೋದನ್ನು ಜಾ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು.
ಇಂತ ಅಷ್ಟಿದ್ದಾರೆ ಇಲ್ಲ ಇದು ಇಷ್ಟೊಂದು ಇದು ಬಿಂದೆ.
ಸಪಿರ ಹಾಂ, ಇದು ಒಂದು ಟೀ ಶರ್ಟ್, ಇದು ಒಂದು ಶರ್ಟ್ ತುಂಬ ಯೂನಿಕ್ ಆಗಿದೆ. ಇದು ನನಗೆ ಭಾಳ ಇಷ್ಟ ಆಯಿತು, ಇದು ತೊಗೊಂಡು ಬಂದಿದ್ದೀನಿ.
ಸರಿ, ಇಂತ ಅಷ್ಟಿದ್ದಾರೆ, ಇಂತ ಅಷ್ಟಿದೆ.
ಇದು ನೀನು ತೋರಿಸಿದೆ ಅಲ್ಲಿ ಬಿಡು, ಸಾಕು. ಇದು ಏಳ್ದು ಉಲ್ಟಾ ಆಗ್ತಿದೆ.
ಇನ್ನೊಂದು
ಹ್ಞೂ ಹ್ಞೂ ಪಾಪದು ಸಖತ್ತಾಗಿದೆ.
ಹ್ಞೂ
ಒಟ್ಟಿನಲ್ಲಿ ಇನ್ನೊಂದು ಟೀ ಶರ್ಟ್ ಉಟ್ಕೊಂಡಿದ್ದಾಳೆ, ಅದನ್ನು ಒಗೆಯೋದಕ್ಕೆ ಹಾಕಿದ್ದೀನಿ ಆಲ್ರೆಡಿ. ಒಟ್ಟಿನಲ್ಲಿ ಏಳು ಜೊತೆ ಡ್ರೆಸ್ಸಿಗೆ ಏಳ್ನೂರು ರೂಪಾಯಿ ಆಯಿತು, ಏಳ್ನೂರು ರೂಪಾಯಿ ಆಯ್ತು ಅಂತಲೇ ಹೇಳ್ಬೋದು. ಏಳ್ನೂರ ಹದಿಮೂರು ರೂಪಾಯಿ ಆಯಿತು. ಇದಾಗಿತ್ತು ಶಾಪಿಂಗಿನ ವಿಡಿಯೋ. ಅಂದರೆ ಶಾಪಿಂಗಿನ ವಿಡಿಯೋ ಅಲ್ಲ, ಶಾಪಿಂಗಲ್ಲಿ ಏನೇನು ತಗೊಂಡು ಬಂದ್ವಿ ಅನ್ನೋದು ವಿಡಿಯೋ. ಫುಲ್ ಅಂದರೆ ಫುಲ್ಲು ಟ್ರಾಫಿಕ್ಕು, ಇಲ್ಲಿನೂ ಟ್ರಾಫಿಕ್ ಇಲ್ಲ ಅಂತ ಅಲ್ಲ, ಬೆಂಗಳೂರಲ್ಲ ಆದ್ರೂ ಟ್ರಾಫಿಕ್ಕೇ ಬೆಂಗಳೂರು ರೂರಲ್. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ನಾವು ಆವಾಗ ಅಲ್ಲಿ ನೆಲಮಂಗದಲ್ಲಿದ್ವಿ, ಅಲ್ಲಿನೂ ಹೋಲ್ಸೇಲ್ ಗಾರ್ಮೆಂಟ್ಸ್ ಅಂತ ಓಪನ್ ಆಗಿತ್ತು. ಕೇವಲ ಒನ್ ಟ್ವೆಂಟಿ ರುಪೀಸಿಗೆ ಸಣ್ಣ ಮಕ್ಕಳಿಗೆ ಮೇಲಿದ್ದು ಟಾಪ್ ಟಾಪ್ ಮತ್ತು ಬಾಟಮ್ ಎರಡು ಬಂದ್ಬಿಡ್ತಿದ್ವು.
ಮಮ್ಮಿ, ದಸ್ ಹೊಲ್ಸಾತದ. ಸರಿ ಮೀ ಪಾಪುಂಡ ದಸ್.
ಬಾಯ್ ಮುಚ್ಚಿ. ಪಾಪ್ ಸಣ್ಣ ಮಕ್ಕಳಿಗೆ ಟಾಪ್ ಮತ್ತು ಬಾಟಮ್ ಎರಡು ಬಂದ್ಬಿಡ್ತಿದ್ವು. ಬಟ್ ಇವಾಗ ಮಾತ್ರ ರೇಟ್ ಜಾಸ್ತಿ ಆಗಿಬಿಟ್ಟಿದಾವು. ಒಂದು ಬಾಟಮ್ ತೊಗೊಳಕ್ಕೆ ಹೋದರೆ ನೂರು ರೂಪಾಯಿ ಹೇಳ್ತಾರೆ. ಹಾಗಾಗಿ ಇವಿಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ ಆಗಿದೆ, ಆಸಮ್ ಆಗಿದೆ ಅಂತಲೇ ಹೇಳ್ಬೋದು.
ಮಮ್ಮಿ ಪಾಪುನ್ ದಸ್ ಹೊಲ್ಸಾತದ.
ಇವೆಲ್ಲ ಮ್ಯಾಕ್ಸ್ ಅಂತ ಹಾಕಿದ್ದಾರೆ ನೋಡ್ರಿ, ಮ್ಯಾಕ್ಸ್ ಫ್ಯಾಷನ್ ಡಾಟ್ ಕಾಮ್ ಅಂತಂದು ಹಾಕಿದ್ದಾರೆ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿದ್ದಾವು.
ಮಮ್ಮಿ ಪಾಪು ದಸ್ ಹೊಲ್ಸಾತದ.
<laughs> ಆಯ್ ಗುಂಡ ಮಗ ಇಂಜೆಕ್ಷನ್ ಹಾಕ್ಸ್ಕೊಂಬಂದೀವಿ ನೋಡ್ರಿ ನಾವು. ಪಾಪ ಮೂರು ಇಂಜೆಕ್ಷನ್ ಹಾಕ್ಬಿಟ್ರು. ಮೂರು ಇಂಜೆಕ್ಷನ್ ಹಾಕಿದ್ರಲ್ಲ. ಇವಾಗ ತಣ್ಣೀರು ಬಟ್ಟೆ ಹಾಕಿ ತೆಗ್ದಿದ್ದೀನಿ. ಮತ್ತು ಸಾಯಂಕಾಲ ಸ್ವಲ್ಪ ಹೊತ್ತು ಬಿಟ್ಟು ಹಾಕಬೇಕು. ಯಾವ ಥರ ಕೇರ್ ಮಾಡ್ತೀನಿ ಅನ್ನೋದನ್ನು ಅದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಮತ್ತು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋಗಳಿದ್ದಾವೆ. ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲಲ್ಲಿ ಒಂದ್ಸಲ ಚೆಕ್ ಮಾಡಿ ಚೆಕ್ಔಟ್ ಮಾಡಿ, ಯಾವ ಇಷ್ಟ ಯಾವ ವಿಡಿಯೋ ಇಷ್ಟ ಆಗುತ್ತೆ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ನನ್ನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye bye.